ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, Raitasanchari YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದ ಮಹತ್ವ ಏನಪ್ಪಾ ಅಂದ್ರ ಉಳ್ಳಾಗಡ್ಡಿ ಒಳಗ ಕಳೆನಾಶಕ ಸಿಂಪಡಣೆ. ಈ ಕಳೆನಾಶಕದಲ್ಲಿ ನಾನಾ ತರ ಅದಾವು. ನಾ ಯೂಸ್ ಮಾಡೋದು ಯಾವ್ದಪ್ಪ ಅಂದ್ರ ಅಜಿಲ್ಲ ಮತ್ತು ಗಾಲಿಗಾನ. ಇದನ್ನ Adam India Private Limited Hyderabad ಅವ್ರ ಪ್ರಾಡಕ್ಟ್ ಮಾ ಇದನ್ನ ಪ್ರೊಡ್ಯೂಸ್ ಇದನ್ನ ತಯಾರು ಮಾಡ್ತಾರ. ಇದು ಚಲೋ ಇದೆ. ಆದ್ರೆ ಇದ್ರಾಗ ಏನೋ ಒಂದು ಮಿಸ್ಟೇಕ್ಸ್ ಆಗೈತೆ ಅಂದ್ರೆ ಈ ಸಲ ಎಲ್ಲಾ ಫರ್ಟಿಲೈಸರ್ ಅಂಗಡಿಯವರು ಏನ್ ಮಾಡತ್ತಾರಂದ್ರ ಅಜಿಲ್ನ ನಲ್ವತ್ತು ಎಮ್ ಎಲ್ ಹಾಕ್ರಿ, ಗಾಲಿಗಾನ ಇಪ್ಪತ್ತು ಎಮ್ ಎಲ್ ಹಾಕ್ರಿ ಅಂತ ಹೇಳ್ಕೊಡತ್ತಾರ ರೈತರಿಗೆ. ಇದನ್ನ ಬಂದ್ ರೈತರು ಮಾಡೋದ್ರಿಂದ ಏನಾಗತ್ತಂದ್ರ ಅಗಿ ಸಾಯಕತ್ತಾವ. ಇದಕ್ಕೊಂದು ಉದಾಹರಣೆ ಅಂದ್ರ ನಮ್ ದೋಸ್ತ ಅಂದ ಇಲ್ಲೇ ನಮ್ಮ ಊರಾಗ ಅವ ಏನ್ ಮಾಡ್ಬಿಟ್ಟಾನ, ಅವ್ರಿಗೆ ನಲ್ ನಲ್ವತ್ತು ಎಮ್ ಎಲ್ ಗಾಲಿಗಾನ ಇಪ್ಪತ್ತು ಎಮ್ ಎಲ್ ಹಾಕಂತ ಹೇಳ್ಯಾರ. ಆ ರೀತಿ ಅವ ಹಾಕಿ ಹೊಡೆದ್ ಬಿಟ್ಟಾನ. ಹೊಡ್ಯಾಂತ್ಲೆ ಏನಾಗ್ಬಿಡತಿ, ಸ್ವಲ್ಪ ದಾಳ್ಸಿ ದಗಿ ಎತ್ತ ಹಡ್ಕೊಂಡೈತಿ. ಅದ್ರಾಗ ಸ್ವಲ್ಪ ಈಗ ಹೇಳ್ತಿರತ್ತಲ್ಲ ಈಗ ಅದು ಸಾಯಾಕತೈತಿ. ಮತ್ ಈಗ ದಾಡ್ಸಿ ದಗಿನು ಈಗ ಹೊಳ್ಳಿ ಏನಾಗತ್ತ ಅಂದ್ರ ನೆತ್ತಿ ಸುಡಾತತಿ. ಇದರಿಂದ ಮುಂದ ಬೆಳವಣಿಗೆನು ಕಡಿಮೆ ಆಕತಿ. ಹಾಗಾಗಿ ಎಲ್ಲಾ ರೈತರು ಏನ್ ಮಾಡ್ಬೇಕಂದ್ರ ಅವ್ರು ನಲ್ವತ್ತು ಎಮ್ ಎಲ್ ಹೇಳ್ತಾರಲ್ಲ, ನಾನು ನಲ್ವತ್ತು ಎಮ್ ಎಲ್ ಹಾಕ್ಬಾರ್ದು. ಅಜಿಲ್ನ ಮೂವತ್ತ ನಾಲ್ಕು ಅಥವಾ ಮೂವತ್ತೈದು, ಲಾಸ್ಟ್ ಮೂವತ್ತೈದರ ಮ್ಯಾಗ ಹಾಕ್ಲೇಬಾರ್ದು ಅದನ್ನ ಎಮ್ ಎಲ್ ಅಜಿಲ್ನ. ಹೊಳ್ಳಿ ಇದನ್ನ ಗಾಲಿಗಾನ ಅವ್ರು ಇಪ್ಪತ್ತು ಹೇಳ್ತಾರ, ಇಪ್ಪತ್ತು ಹಾಕ್ಬಾರ್ದು. ಹದಿನಾರು ಅಥವಾ ಹದಿನೇಳು ಲಾಸ್ಟ್. ಎಲ್ಲಾರ ಕಸ ಜಾಸ್ತಿ ಇತ್ತಂದ್ರೆ ಹದಿನೆಂಟು ಹಾಕ್ರಿ. ಕಸ ಜಾಸ್ತಿ ಇರ್ಲಿಕ್ಕಂದ್ರೆ ಹದಿನೆಂಟರ ಮೇಲೆ ಹೋಗ್ಲಿಕ್ಕೆ ಹೋ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಸುಮ್ಮ ಅಗಿ ಪೆಟ್ ಆಗುತ್ತೆ, ಹೊಳ್ಳಿ ಬೆಳವಣಿಗೆನೂ ಸ್ವಲ್ಪ ಕಡಿಮೆ ಆಗುತ್ತ ಅಷ್ಟ ನೀವು ಜಾಸ್ತಿ ಎಮ್ ಎಲ್ ಹಾಕಿ ಕುಡಿದ್ರಂತ. ಅವ್ರ ರೈತರ ಅವ್ರ ಅಂಗಡಿಯವ್ರ ಏನ್ ಹೇಳ್ತಾರೋ ಜಲ್ದಿ ಕಸ ಹೋಗ್ಲಿ ಅಂತ ಇದು ನಲ್ವತ್ತು ಇದು ಇಪ್ಪತ್ತು ಮೇಲೆ ಹೇಳ್ತಾರಲ್ಲ, ಇದನ್ನ ರೈತರು ಜಾಸ್ತಿ ಜನ ಕೇಳ್ಬಿಡ್ತಾರ. ಸ್ವಲ್ಪ ಅನುಭವ ಇರಲ್ಲ ಅಂತ ರೈತರೆಲ್ಲ ಕೇಳಿ ಹೊಡೆದ್ ಬಿಡ್ತಾರಲ್ಲ. ಇಕಟ ಅಗಿ ಸಾಯಾಕ್ತತ್ರಿ ನಮ್ದು ಅಂತೇಳಿ ಹೋಗೋದು, ಮತ್ತೆ ಅವ್ರ ಕಡೆನೆ ಫರ್ಟಿಲೈಸರ್ದೆಲ್ಲ ಎಣ್ಣೆ ತಗೊಂಬರೋದು ಹೊಡಿದು ಹಿಂಗಾಗುತ್ತ. ಸುಮ್ಮ ಎರಡೊಂದು ದಗದ ಆಗುತ್ತ ಮತ್ತ್ ಲಾಸ್ ಜಾಸ್ತಿ ಆಗುತ್ತಲ್ಲ. ಹಾಗಾಗಿ ಸ್ವಲ್ಪ ಯಾವ್ದೇನಾದ್ರೂ ನಾವು ಹೊಡೆಯೋ ಮುಂಚೆ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡ್ ಹೊಡೆಯೋದು ಉತ್ತಮ ಅಂತ ನನ್ನ ನನ್ನ ಅಭಿಪ್ರಾಯ. ಇದು ಅಜಿಲ ಚಲೋ ಐತಿ, ಅವು ಪ್ರಾಡಕ್ಟ್ ಬಗ್ಗೆ ಏನು ಸಮಸ್ಯೆ ಇಲ್ಲ, ಚಲೋ ಇದಾವೆ. ಬಟ್ ಇಲ್ಲಿ ನಮ್ಮಲ್ಲಿ ಎಮ್ ಎಲ್ಗಳನ್ನ ಜಾಸ್ತಿ ಹಾಕಿ ಹೊಡೆಸ್ತಾ ಇದಾರಲ್ಲ ಫರ್ಟಿಲೈಸರ್ ಅಂಗಡಿಯವರು, ಅದೇ ಸಮಸ್ಯೆ ಆಗಿರೋದು. ರೈತರು ಯಾರು ಜಾಸ್ತಿ ಹಾಕಿ ಹೊಡಿಬ್ಯಾಡ್ರಿ. ಕಸ ಸಾಯುತ್ತ ಎಷ್ಟು ಸಡನ್ಲಿ ಸಾಯಲ್ಲ. ಸ್ವಲ್ಪ ಈಗ ಎಮ್ ಎಲ್ ಕಡಿಮೆ ಹಾಕಿ ಹೊಡೆದ್ರಿಂದ ಒಂದು ಆರು ದಿನದ ಮಟನೂ ಹೋಗುತ್ತೆ. ಆರು ದಿನದ ಆಮ್ಯಾಕೆ ಎಲ್ಲ ಕಸ ಸಾಯತ್ತ, ಬಟ್ ಸಾಯಲ್ಲ ಅನ್ನಲ್ಲ. ಇದು ಎಮ್ ಎಲ್ ಜಾಸ್ತಿ ಹಾಕಂತಲೇ ಒಂದ್ ದಿನ ಬಿಟ್ಟು ನಿಮ್ಮ ಮರುದಿನ ಹೋದ್ರೆ ಎಲ್ಲ ಒಣಗಿ ಬಿಡತ್ತ ಕಸ. ನಮ್ಗೆ ರಿಸಲ್ಟ್ ಸಿಗ್ತಪ್ಪ ಅಂತ ಜಲ್ದಿ ಅನ್ಸುತ್ತ. ಬಟ್ ಅದ ಅದೇ ರೀತಿನೇ ಹಳ್ಳಿ ಎರಡ್ ಮೂರ್ ದಿನ ಬಿಡ ಅಂತಲೇ ಅಗಿ ಸಾಯಕ್ ಸ್ಟಾರ್ಟ್ ಆಗುತ್ತೆ ಸಣ್ಣಗಿ. ಅದನ್ನ ಯಾರು ಪರೀಕ್ಷೆ ಮಾಡಲ್ಲ. ಈ ಕಡೆ ನನ್ನ ಅಗಿ ಒಡಕ ಸಾಯ್ತಾ ಸಾಯ್ತ ಸಾಯ್ತಾ ಇದೆ ಅಂತ ಮತ್ತೆ ಅವ್ರ ತಕ್ಕೆ ಹೋಗೋದು ಹಾಗ ಆಗ್ಬಾರ್ದು. ಹಾಕುವಾಗನೇ ಕಡಿಮೆ ಹಾಕಿ ಹೊಡೀರಿ. ಕಸ ಸ ಒಂದ್ ನೀರ್ ಬಿಟ್ಟು ಗುಳ್ಪಣ ಕಸ ಸಾಯುತ್ತ. ಒಂದ್ ಆರ್ ದಿನ ಟೈಮ್ ತಗೋತ್ತೆ. ಎಮ್ ಎಲ್ ಸ್ವಲ್ಪ ಕಡಿಮೆ ಹಾಕಿ ಹೊಡೆದ್ರಂದ್ರ ಸಾಹಿತ್ಯ ಇಲ್ಲ ಅನ್ನಲ್ಲ.
ಸ್ವಲ್ಪ ರೈತರು ಹುಷಾರ ರೀತಿಯಿಂದ ಹೊಡೀರಿ. ನಮ್ಮ ದೋಸ್ತ ಅವ್ರ ಮಾತು ಕೇಳಿ ಹೊಡೆದ್ ಬಿಟ್ಟದಾನ. ಏನ್ ಮಾಡೋದು, ಇವಾಗ ಸಾಯಕತ್ತಾವ, ಮತ್ತೇನ್ ಮಾಡಕ್ ಆಗಲ್ಲ. ನಿನ್ನ ನೀ ಮುಂದೆ ಯಾರಿಗೂ ಆ ರೀತಿ ಆಗ್ಬಾರಂತ ವಿಡಿಯೋ ಮಾಡ್ತಾ ಇದ್ದೆ. ನಾಳೆ ನಾನು ಸ್ಪ್ರೇ ಮಾಡಬೇಕು, ಅದನ್ನ ವಿಡಿಯೋ ಮಾಡಿ ಹಾಕ್ತೀನಿ. ಯಾವ ರೀತಿ ಎಮ್ ಎಲ್ ಹಾಕೋದು, ಹೊಡೆಯೋದು ಹೇಳ್ತೀನಿ. ಹ್ಮ್ ಎಲ್ಲ ರೈತರು ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks you. ನಾಳೆ ಇದ್ರದ ಇನ್ನೊಂದು ವಿಡಿಯೋ ಬರುತ್ತೆ, ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks.